ಗಂಡನಿಂದ ಹೆಂಡತಿಯ ಮೇಲೆ ಮಾರಣಾಂತಿಕ ಹಲ್ಲೆ. ಪಾಶ್ಚಾಪುರ್ ಸಂತೆಗೆ ಹೋಗಿ ಬರುವಾಗ ನನ್ನ ಗಂಡ ಹಾಲಪ್ಪ ಚಾಕು ಹಾಕಿದ್ದಾನೆ ಎಂದು ಹಲ್ಲೆಗೊಳಗಾದ ಉದ್ದವ್ವ ಹೇಳಿದರು. ಪಾಶ್ಚಾಪುರ್ ಸಂತೆಗೆ ನಾನು ನನ್ನ ತಂಗಿ ಉದ್ದವ್ವ ಹೋದಾಗ ಬೈಕ್ ಮೇಲಿಂದ ಬಂದು ಹಾಲಪ್ಪ ಚಾಕು ಹಾಕಿ ಹೋಗಿದ್ದಾನೆ ಎಂದು ಉದ್ದವ್ವ ಸಹೋದರಿ ಸಿದ್ದವ್ವ ಆರೋಪಿಸಿದರು. ಬುಧವಾರ ಸಂಜೆ ಬೆಳಗಾವಿ ಆಸ್ಪತ್ರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದ 4 ದಿನಗಳ ಹಿಂದೆ ನನ್ನ ಗಂಡ ಹಾಲಪ್ಪನಿಗೆ ವಿಚ್ಛೇದನ ನೀಡಿದ್ದೆ. ಇದರಿಂದ ಚಾಕು ಹಾಕಿ ಪರಾರಿಯಾಗಿದ್ದಾನೆ. ಪ್ರತಿನಿತ್ಯ ಕುಡಿದು ಬಂದು ನನ್ನ ಮೇಲೆ ಹಲ್ಲೆ ಮಾಡುತ್ತಿದ್ದ. ಸಂತೆಗೆ ಹೋದಾಗ ಚಾಕು ಹಾಕಿದ್ದಾನೆ ಎಂದು ಆರೋಪಿಸಿದರು. ವರದಿಗಾರರು ಸ್ನೇಹ ಪ್ರಜ್ವಲ್, RNewsKannada, Belagavi.
ನಿನ್ನೆ ನಮ್ಮ ಯಜಮಾನ್ರು ಚಾಕುಲೆ ಗುದ್ದಿದ್ದಾರೆ.
ಹ್ಞೂ. ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು?
4 ವರ್ಷ ಆಯ್ತು ರೀ.
ಹ್ಞೂ. ಅವ್ ಮೊದ್ಲೇಕೆಲ್ಲ ಚಲೋ ಇದ್ರು.
ಹಿಂಗೆ ಕುಡ್ದು ಕಾಡನ ನೀ ಒಂದು ವಾರ ಹಿಂದೆ ಅಂದ್ರೆ 18ನೇ ತಾರೀಕನ್ನ ನೋಡಿರಿ ಕಾಗದ ತೊಗೊಂಡೀನಿ ರೀ.
ಹ್ಞೂ. ಹ್ಞೂ.
ಕಾಗದ ತೊಗೊಂಡೀನಿ ರೀ. ನೀನು ಪಾಶ್ಚಾಪುರ ಸಂತಿಗಂತ ಹೋಗಿದ್ದು ರೀ ಗಾಡಿ ಮೇಲೆ.
ಹ್ಞೂ.
ಹೊಳ್ಳಿ ಸಂತೆ ನೋಡ್ಕೊಂಡು ಹೋಗೋ ಹೇಳ್ದಾಗ ಹಿಂದೆ ಗಾಡಿ ಮೇಲೆ ಅವರು ಗಾಡಿ ಮೇಲೆ ಇದ್ರಿ, ನಾವು ಗಾಡಿ ಮೇಲೆ ಇದ್ದು ರೀ.
ಹ್ಞೂ.
ಹಿಂದೆ ಹೋಗ್ತಾ ಹೋಗ್ತಾ ಗುದ್ದಿದ ಅವನು ಹೋಗೇ ಬಿಟ್ರಿ.
ಹ್ಞೂ. ಅಂದ್ರೆ ಏನು ಡೈವರ್ಸ್ ಅದು ಏನಾರ ಆಗೈತೆ?
ಹಾಂ, ಮಂಗಳವಾರ ದಿವಸ ಆಗೈತೆ ರೀ, ಹೋದ ಮಂಗಳವಾರನ.
ಹಾಂ. ಅಂದ್ರೆ ನೀವು ಏನು ಕುಡಿದು ಬಂದು ಗಲಾಟೆ ಮಾಡಕ್ಕೆ ನಿಮ್ಗೆ ಮದುವೆ ಆಗ್ಯಾರ ನೀವು?
ಯಾಮೇಲೆ ರೀ ಹಂಗೆ ಕಾಡನ 8 ದಿವ್ಸದಿಂದ ಕಾಗದನ ತೊಗೊಂಡಿನಿ ರೀ ನಾ.
ಹ್ಞೂ.
ನೀನು ಹಂಗೆ ಮಾಡಿ.
ಅಂದ್ರೆ 4 ವರ್ಷದಿಂದನೂ ಕುಡ್ದು ಬಂದು ಗಲಾಟೆ ಮಾಡ್ತಾರೆ.
ಹಾಂ, ಮಾಡ್ತಿದ್ರಿ.
ಹ್ಞೂ. ಏನು ಎದ್ರ ಸಂಬಂಧ ರೀ, ಎದ್ರ ಸಂಬಂಧ ಕಿರಿಕಿರಿ?
ಇಲ್ಲಿ ಬರೀ ಕುಡಿದು ಕಾಡೋದನ್ನ ರೀ, ಹಂಗಾತು ಹಿಂಗಾತು ಅಂತ ಇದನ್ನ ಮನ್ಯಾಗ ಸಮಸ್ಯೆನೇ ಐತ್ರಿ ಅದು.
ಹ್ಞೂ.
ಅನಾನ ಮತ್ತೆ ತವ್ರ ಮನೆಗೆ 2 ವರ್ಷ ತವ್ರ ಮನೆಗೆ ಹೋಗಿ ನಿಂತೀನಿ ರೀ.
ಹ್ಞೂ.
ಅಲ್ಲೂ ಬಂದು ಹಂಗೆ ಕಾಡನ ನೀವು ಹಿಂಗೆ ಇದಾದ ಕೆಲಸ ಆಗುದಿಲ್ಲ ಅಂತೇಳಿ ನಾ 2 ದಿವ್ಸದಿಂದ ಕಾಗದ ತೊಗೊಂಡೀನಿ.
ಹ್ಞೂ. ಅವ್ರ ಮನ್ಯಾಗಿನವ್ರಿಗೆ ಏನ್ರ ಹೇಳಿದ್ರೇನು ಮೊದ್ಲು ಕುಡಿತಾನು ಹಿಂಗೆ ಹೊಡಿತಾನು?
ಹಂಗೆ ಗೊತ್ತಿತ್ತು ರೀ ಅವ್ರ ಮನ್ಯಾಗ ನಾನು.
ಹಾಂ, ಏನು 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 ಅಂತಿದ್ರು ಅವ್ರ ಮನೆಯವರು?
ಅವ್ರ ಮನ್ಯಾಗ ನಾವೇನು ಮಾಡೋಣ, ನಾವು ಹೇರ ಕೇಳ್ತಾನೇನಂತ ಅನ್ನೋ ಮಾತು ಮಾತಾಡ್ತೀವಿ.
ಹ್ಞೂ. ಅಂದ್ರೆ ಅವ್ರ ಮನ್ಯಾಗಿನವರು ಏನು ಬುದ್ಧಿ ಹೇಳಿಲ್ಲ ಕುಡಿದು ಬಿಡೋದು ಅಂತೇಳಿ?
ಎಲ್ಲರೂ ಹೇಳ್ತಾರೆ, ಅವೇನು ಕುಡಿತ ಬಿಡ್ಲಿಲ್ಲ ರೀ.
ಕುಡಿದು ಬರೋದು ನಿಮಗೆ ಹೊಡಿಯೋದು ಅಷ್ಟೇ.
ಹ್ಞೂ.
ಅದ್ರ ಸಂಬಂಧ.
ಕಾಡೋ ಸಂಬಂಧ ನಿಮ್ಗೆ ಮದುವೆ ಆಗಿದ್ದ ಆಗೈತಿ.
ಹಾಂ, ಹಂಗಾಗೈತಿ.
ಹ್ಞೂ.